ವಿದ್ಯುತ್ ಗಾಳಿಗೆ ಬೀಸಿ ಬಿಡು.
ಲಕ್ಷ್ಮೀ ಮಾಂತೇಶ್ ಮಡ್ಯಾಳ್ ಅವರು ಮಾತಾಡ್ತಿರೋದು. ಈಗ ಎಲ್ಲಾರು ನಾವೆಲ್ಲರೂ ಇಷ್ಟು ಜನ ಕೂಡಿ ಚರ್ಗಕ್ಕೆ ಯಾಕೆ ಬಂದೀವಿ ಅಂದ್ರೆ, ಭೂಮಿ ತಾಯಿ ವರ್ಷಾನ್ಗಟ್ಲೆ ನಮಗೆ ಬೆಳೆ ಕೊಡ್ತಾಳ್ರಿ. ಆಮೇಲೆ ಬೆಳೆ ಕೊಡ್ತಾಳೆ, ನಾವು ಆಕಿಗೆ ಅದಕ್ಕೆ ಆಕಿಗೂ ನಾವು ಕೊಡ್ಬೇಕಲ್ಲ, ಆಕಿಗೂ ಅನ್ನ ಸಂತರ್ಪಣೆ ನಾವು ಮಾಡ್ಬೇಕಂತೇಳಿ ವರ್ಷಕ್ಕೊಂದು ಸಲ ಅಂತ ಮಾಡ್ತಾರೆ. ಮಾಡೋರು ಎರಡು ಸಲ ಮಾಡ್ತಾರೆ. ಯಾಕಂದ್ರೆ ಒಂದು ಶಿಗಿ ಉಣಿ ಟೈಮ್ ಬರುತ್ತೆ ರೀ, ಆಗ್ನೂ ಭೂಮಿಗೆ ಅನ್ನ ಪ್ರಸಾದ ನೈವೇದ್ಯ ಮಾಡ್ತಾರೆ ರೀ. ಅವಾಗ್ನೂ ಹುಲ್ಲುಲ್ಗೋ ಚಳಂಬ್ರಿಗೋ ಅಂಥೇಳಿ ಮಾಡ್ತಾರೆ. ಆಮೇಲೆ ಈಗಲೂ ಈಗ ಸುನೆ ತಿಂಗಳು ಅಂತಾರೆ, ಎಳ್ಳಮಸಿ ಅಂತಾರೆ. ಈ ಟೈಮ್ದಾಗೂ ಎಲ್ಲ ಥರದ್ದು ರೊಟ್ಟಿ ನಮ್ಮ ನಮ್ಮ ಮನ್ಯಾಗ ಏನೇನು ಅನುಕೂಲ ಆಗುತ್ತೆ ಅದನ್ನೆಲ್ಲ ಥರ ಅಡ್ಗೆ ಮಾಡ್ಕೊಂಬಂದು ಭೂಮಿ ತಾಯಿಗಿಟ್ಟು ಐದು ಕಲ್ಲು ಇಡ್ತೀವಿ ರೀ. ಐದು ಕಲ್ಲಿಟ್ಟು ಪೂಜೆ ಮಾಡಿ ಕುಂಕುಮ ಅದನ್ನೆಲ್ಲ ಹಚ್ಚಿ ಊದಿನ ಕಡ್ಡಿ ಅದನ್ನ ಬೆಳಗಿ ಇವು ಏನು ನಾವು ಎಡೆ ತಂದಿರ್ತೀವಲ್ಲ ಅದನ್ನೆಲ್ಲನೂ ಎಡಿನ ನೈವೇದ್ಯ ಮಾಡ್ತೀವಿ. ನೈವೇದ್ಯ ಮಾಡಿ ಆಮೇಲೆ ಹೆಂಗೂ ಎಲ್ಲ ಜನರು ಬಂದಿರ್ತೀವಿ, ಆಜು ಬಾಜು ಮನೆಯವ್ರನ್ನ ಎಲ್ಲಾರು ಕರ್ಕೊಂಬಂದಿರ್ತೀವಿ ನಾವು ಹೊಲಕ್ಕೆ ಬರ್ಬೇಕಾದ್ರೆ. ಯಾಕಂದ್ರೆ ದಿನನಿತ್ಯ ಬರ್ಬೇಕಾದ್ರೆ ನಾವು ಅಷ್ಟೇ ಬಂದಿರ್ತೀವಿ ಹೊಲಕ್ಕೆ. ಈ ಚರ್ಗ ಟೈಮ್ದಾಗ ಆಜು ಬಾಜು ಮನೆಯವ್ರನ್ನ ಕರ್ಕೊಂಡು ಬಂದು ಎಲ್ಲರೂ ಒಂದೇ ನಾವು ಅನ್ನೋ ರೀತಿಯಿಂದ ಕರ್ಕೊಂಡು ಎಲ್ಲರೂ ಕುಟುಂಬ ಸಹಿತ ಉಣ್ಣೋದು ಬೇರೆ. ಈಗ ಎಲ್ಲ ಆಜು ಬಾಜು ಮನೆಯವ್ರ ಕುಟುಂಬ ನಮ್ಮದೇ ಇದು ಕುಟುಂಬ ಅಂಥೇಳಿ ಎಲ್ಲರೂ ಭೂಮಿಗೆ ನೈವೇದ್ಯ ಮಾಡಿ ನಾವು ಎಲ್ಲ ಪ್ರಸಾದ ಸ್ವೀಕಾರ ಮಾಡ್ತೀವಿ ರೀ. ಇದು ವರ್ಷದಾಗ ಎರಡು ಸಲ ಬರುತ್ತೆ ರೀ.
ಏನು?
ಇವತ್ತಿಲ್ದು ವಿಶೇಷ ಅಂದ್ರೆ ಇದ ರೀ, ಎಳ್ಳಮಸಿ ಚರ್ಗ ಅಂತ ಹೇಳ್ರಿ. ಜನ ಏನಿಲ್ಲ ಅಂದ್ರು ಪ್ರತಿ ಸಲನೂ ಒಂದು ಐವತ್ತರಿಂದ ಅರವತ್ತು ಜನ ಕೂಡೇ ಕೂಡುತ್ರಿ. ಹೋದ ವರ್ಷ ಅರವತ್ತು ಜನ ಕೂಡಿದ್ವಿ ರೀ. ಆಮೇಲೆ ಗಂಡು ಮಕ್ಕಳೆಲ್ಲ ಆಮೇಲೆ ಬರ್ತಾರೆ ಪೂಜೆ ಗೀಜೆ ಆದ್ಮೇಲೆ. ಅಷ್ಟ್ರೊಳಗೆ ನಾವೇನೈತಿ ಹೆಣ್ಣು ಮಕ್ಳು ಮೊದಲು ಬಂದು ನಾವೆಲ್ಲ ಪೂಜೆ ಗೀಜೆ ಮುಗಿಸ್ಕೊಂತೀವಿ. ಎಲ್ಲ ನಮ್ಮದು ಪೂಜೆ ಗೀಜೆ ಮುಗಿದು ಆಮೇಲೆ ಗಂಡು ಹುಡುಗರು ಬರ್ತಾರೆ. ಅವರೆಲ್ಲ ನಾವು ಅವ್ರಿಗೆಲ್ಲ ಮೊದಲು ಊಟ ನೀಡಿ ಊಟಕ್ಕಂದ್ರಿ ಕರ್ಚಿಕಾಯಿ ಮಾಡೀವ್ರಿ.
ಊಟಕ್ಕಂತ.
ಆಮೇಲೆ ಸಜ್ಜಿ ರೊಟ್ಟಿ, ಎರಡು ಥರದ ಚಟ್ನಿ, ಸೊಂಡ್ಗಿ, ಅನ್ನ, ಆಮೇಲೆ ಹೋಳ್ಗೆ, ಹೆಸ್ರು ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ಕಡ್ಲೆಕಾಳು ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮಡ್ಕೆ ಕಾಳು ಪಲ್ಯ, ಮೆಂತ್ಯ ಪಲ್ಯ, ಚಪಾತಿ, ಶೇಂಗಾದ ಹೋಳ್ಗೆ, ಮೊಸರು, ಸಾರು, ಬದ್ನೆಕಾಯಿ ಪಲ್ಯ, ಆಮೇಲೆ ಇದು ಆಮೇಲೆ ಚಟ್ನಿ, ಉಪ್ಪಿನಕಾಯಿ ಇವೆಲ್ಲ ತೊಗೊಂಬಂದು ಎಲ್ಲರೂ ಕೂಡಿ ಊಟ ಮಾಡಿ ಸಂತೋಷದಿಂದ ಊಟ ಮಾಡಿ ಆಟ ಆಡಿ ಸಂತೋಷದಿಂದ ಎಲ್ಲರೂ ಹೋಗ್ತೇವ್ರಿ. ಆಮ್ಯಾಗ ಸಾಯಂಕಾಲ ಲಕ್ಷ್ಮೀ ಮಾಂತೇಶ್ ಮಡಿವಾಳರ್.
ಇಲ್ಲಿ ಬರ್ರಿ ಇಲ್ಲಿ. ಇಲ್ಲಿ ಬರ್ರಿ.
ಬಿಚ್ರಿ, ಕುಂತ್ ಬಿಚ್ರಿ, ಕುಡ್ರಿ, ಕೊಡ್ರಿ, ಬಿಚ್ರಿ.
ಏ ಬರ್ರಿ ಕುಂದ್ರಿ.
ಒಂದ್ರಾಗ ಎಲ್ಲಾ ಐಟಮ್ ಹಚ್ಚಿಡ್ರಿ.
ಬಾಯ್.
ಇಲ್ಲ.